ಹಲೋ ಹಲೋ ನಮ್ಮ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಆಸೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತು ಅಂದರೆ ಸೂರ್ಯ ಅವರು ಮತ್ತು ಇಲ್ಲೆಲ್ಲರೂ ಸೇರ್ಕೊಂಡು ನಿಂತಿರ್ತಾರೆ. ಇವರು ರಂಗನಾಥ್ ಅವ್ರನ್ನ ಜೈಲಿಗೆ ಹಾಕಿರ್ತಾರೆ. ಈ ಕಡೆ ಇವರು ಮೀನಾ ಇದ್ದಾರಲ್ಲ, ಮೈನಾ ಅವರು ಹೊರಗಡೆ ಕೂತ್ಕೊಂಡು ಅಳ್ತಾನೆ ಇರ್ತಾರೆ. ಮೀನಾ ಅವರು ಅಳ್ತಾ ಇರ್ತಾರೆ. ಇವರು ಏನು ಮಾಡ್ತಾರೆ ಅಂದರೆ, ಸ ಮನೋಜ್ ಅವರ ಹೆಂಡತಿ ಬಂದ್ಬಿಟ್ಟು ಸೂರ್ಯನ ಕೇಳ್ತಾಳೆ. ಮನೋಜ್ ಅವ್ರ ಹೆಂಡತಿ ಬಂದ್ಬಿಟ್ಟು ಸೂರ್ಯನ ಏನಂತ ಕೇಳ್ತಾಳೆ ಅಂದರೆ, ನಿಮ್ಗೆ ಯಾರಾದರೂ ಯಾರು ಗೊತ್ತಿದ್ದಾರಾ, ಯಾರಾದರೂ ಗೊತ್ತಿದ್ದರೆ ಇದು ಮಾಡೋಣ ಅಂತ ಹೇಳ್ತಾರೆ. ನನಗೆ ಗೊತ್ತಿರೋದು ಯಾರೂ ಇಲ್ಲ, ನನಗೆ ಗೊತ್ತಿರೋದು ಮಾತ್ರ ಒಬ್ಬರೇ, ಅದು ಅಪ್ಪನ ಕೇಸ್ ಸಾಲ್ವ್ ಮಾಡಿದ್ರಲ್ಲ ಅದು ಅವರೊಬ್ಬರೇ ಮಾತ್ರ ಅಂತ ಹೇಳ್ತಾ ಇರ್ತಾರೆ. ಒಳಗಡೆ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ಮೀನಾ ಏನು ಮಾಡ್ತಾ ಇರ್ತಾರೆ, ಫುಲ್ ಶಾಕ್ ಆಗಿ ತನಗೆ ಗೊತ್ತಿರೋರ ಥರ ಫ್ಲ್ಯಾಶ್ ಆಗ್ತಾ ಇರೋ ಥರ ಇದು ಮಾಡ್ತಾ ಇರ್ತಾರೆ. ಹಂಗೆ ನಿಂತ್ಬಿಟ್ಟು ಮಳೆ ಬರ್ತಾ ಇರುತ್ತೆ, ಹಾಗೆ ನಿಂತ್ಕೊಂಡೇ ಇರ್ತಾರೆ ಮೀನಾ ಅವ್ರು ಹೊರಗಡೆ. ಈ ಕಡೆ ಅವರು ಸೂರ್ಯ ಅವರು ಅಪ್ಪ ಏನಾದರೂ ತಿಂದ್ರಾ, ಯಾಕೆ ಹೀಗೆ ಮಾಡಿದ್ರು ಅಂತ ಹೇಳ್ತಾ ಇರ್ಬೇಕಂದ್ರೆ, ಇವ್ರು ಸೂರ್ಯ ಅವರಮ್ಮ ಏನು ಮಾಡ್ತಾಳೆ, ಏನು ಮಾಡೋದು ಸುಮ್ಮನೆ ಒಂದು ಸ್ವಲ್ಪ ಬಂದ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಈ ಪೊಲೀಸರು ಈ ಥರ ಲಾಕ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ಈ ಸೂರ್ಯ ಅದು ಸುಮ್ಮನೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡು ಆವಾಗ ಅದನ್ನು ತೋರಿಸ್ತಾರೆ. ಆಮೇಲೆ ಏನು ಮಾಡ್ತಾರೆ, ಮೀನನ್ನು ತೋರಿಸ್ತಾರೆ. ಮೀನ ಮನೇಲಿ ನಿಂತ್ಕೊಂಡು ತೊಯ್ತಾ ಇರೋದನ್ನು ತೋರಿಸ್ತಾರೆ. ಅದಾದಮೇಲೆ ಸೂರ್ಯ ಈ ಕಡೆಯಿಂದ ಅಪ್ಪನ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋದ್ಮೇಲೆ ರಂಗನಾಥ್ ಅವರು ಕೂತ್ಕೊಂಡಿರ್ತಾರೆ. ಇವ್ರು ಸೂರ್ಯ ಅವರು ರಂಗನಾಥ್ ಅವ್ರನ್ನ ನೋಡಿ ಫುಲ್ಲು ಒಂಥರ ಬೇಜಾರಾಗುತ್ತೆ, ಅಳ್ತಾ ಇರ್ತಾರೆ. ಅಳ್ತಾ ಇರ್ಬೇಕಂದ್ರೆ ಒಬ್ರು ಸು ಇವರು ರಂಗನಾಥ್ ಅವ್ರನ್ನ ತೋರಿಸ್ತಾರೆ. ಫುಲ್ ಅವ್ರು ಏನೊಂಥರ ಬೇಜಾರಾಗಿ ಕೂತ್ಕೊಂಡಿರ್ತಾರಲ್ಲ, ಆ ಥರ ಕೂತ್ಕೊಂಡ್ಬಿಟ್ಟಿರ್ತಾರೆ. ಅವ್ರನ್ನ ನೋಡ್ಬಿಟ್ಟು ಇವರು ಸೂರ್ಯ ಅವರು ಫುಲ್ ಅಳ್ತಾನೆ ಇರ್ತಾರೆ. ಅಳ್ತಾ ಇರ್ಬಿಟ್ಟು ಕೂತ್ಕೊಂಡು ಅವ್ರ ಹತ್ರ ಕೂತ್ಕೊಂಡು ಅಪ್ಪ ಅಪ್ಪ ಅಂತ ಕೂಗ್ತಾರೆ. ಅವರು ಏನು ನೋಡೋದೇ ಇಲ್ಲ ರಂಗನಾಥ್ ಅವರು ಇವ್ರನ್ನ. ಸೂರ್ಯ ಬಂದಿದ್ದೀನಿ ನೋಡಪ್ಪ, ನಾನು ನಾನು ನಿನ್ನ ಮಗಪ್ಪ ಸೂರ್ಯ ಬಂದಿದ್ದೀನಿ ನೋಡು ಅಂತ ಹೇಳ್ತಾರೆ. ಆದರೂ ನೋಡಲ್ಲ. ನೋಡದೆ ಇರ್ಬೇಕಾದ್ರೆ ಮತ್ತೆ ಏನು ಮಾಡ್ತಾರೆ, ಅಪ್ಪ ನೋಡಪ್ಪ ಇಲ್ಲಿ ಅಂತ ಹೇಳ್ಬಿಟ್ಟು ಕೈ ಹಿಡ್ದು ಹಿಂಗೆ ಮಾಡ್ತಾರೆ. ಫುಲ್ಲು ಇವರು ರಂಗನಾಥ್ ಅವರಂತೂ ಫುಲ್ ದೊಡ್ಡ ದೊಡ್ಡ ಕಣ್ಣು ತಗೊಂಡ್ಬಿಟ್ಟು ನೋಡ್ತಾನೆ ಇರ್ತಾರೆ. ಅವ್ರನ್ನ ಇವರು ಸೂರ್ಯ ಅವರು ನೋಡ್ಬಿಟ್ಟು, ಅಪ್ಪ ನೋಡಪ್ಪ ನೀನೇ ಹೀಗಾದರೆ ಹೇಗಪ್ಪ, ನಿನ್ನ ನಾನು ಇಲ್ಲಿ ಭಾಳ ದಿನ ಬಿಡಲ್ಲಪ್ಪ, ಈಗ ಜಾಸ್ತಿ ಹೊತ್ತು ಬಿಡಲ್ಲಪ್ಪ, ನಿನ್ನನ್ನು ಬೇಗ ಕರ್ಕೊಂಡು ಹೋಗ್ತೀನಿ ನಾನು, ಯೋಚನೆ ಮಾಡಬೇಡಪ್ಪ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಅವರು ಏನು ಸಮಾಧಾನನೇ ಆಗಲ್ಲ, ಫುಲ್ಲು ಒಂಥರ ಬೇಜಾರಾಗ್ಬಿಟ್ಟು ಫುಲ್ಲು ಇದು ಆಗಿರ್ತಾರೆ, ಕೂತ್ಕೊಂಡೇ ಇರ್ತಾರೆ ಹಂಗೆ ದೊಡ್ಡ ಕಣ್ಣು ತಕ್ಕೊಂಡು ಶಾಕಲ್ಲಿ ಕೂತ್ಕೊಂಡೇ ಇರ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂದರೆ ಇವರು ಸೂರ್ಯ ಅವರು, ಇಲ್ಲಪ್ಪ ನಿನ್ನನ್ನು ಬೇಗ ಬಿಡ್ಸ್ಕೊಂಡು ಹೋಗ್ತೀನಿ ನಾನು, ಬೆಳಗ್ಗೆಯಿಂದ ನೀನು ಏನೂ ತಿಂದೇ ಇಲ್ವಂತಲ್ಲ, ನಾನು ತಿನ್ನಕ್ಕೆ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅಲ್ಲಿಂದ ರಂಗನಾಥ್ ಅವ್ರನ್ನ ಬಿಟ್ಬಿಟ್ಟು ಹೊರಗಡೆ ಬರ್ತಾರೆ. ಹೊರಗಡೆ ಬಂದ್ಬಿಟ್ಟು ಇವರು ಮನೋಜ್ ಅವರು ನಿಂತ್ಕೊಂಡು ಫೋನ್ ಮಾಡ್ತಾನೇ ಇರ್ತಾರೆ. ಅದು ಸ್ವಿಚ್ ಆಫ್ ಆಗಿರೋ ಫೋನ್ನ ಎಷ್ಟೊತ್ತಂತ ಮಾಡ್ತೀಯ ನೀನು, ಸ್ವಿಚ್ ಆಫ್ ಆಗಿರೋ ಫೋನ್ನ ಮಾಡೋದು ಬಿಟ್ಬಿಟ್ಟು ಅಲ್ಲಿ ಅಪ್ಪನ ಹತ್ರ ನೋಡ್ಕೊ ಕೂತ್ಕೊಂಡು ಹೋಗು, ಅವ್ರ ಹತ್ರ ಕೂತ್ಕೊ ಹೋಗು ಅಂತ ಹೇಳ್ಬಿಟ್ಟು ಮನೋಜ್ ಅವ್ರನ್ನ ಕಳಿಸ್ತಾರೆ. ಇವರು ಮನೋಜ್ ಅವರು ಅಲ್ಲಿಂದ ಹೋಗ್ತಾರೆ. ಹೋದ್ಮೇಲೆ ಸರಿ ಆಯಿತು ನಾನು ತಿಂಡಿ ತರಕ್ಕೆ ಹೋಗ್ತೀನಿ ಅಂತ ಇವರು ಹೊರಗಡೆ ಬರ್ತಾರೆ ಸೂರ್ಯ ಅವರು. ಸೂರ್ಯ ಅವ್ರು ಹೊರಗಡೆ ಬಂದಾಗ ಇವರು ಮೀನಾ ಅವ್ರು ತೊಯ್ತಾನೆ ಇರ್ತಾರೆ, ಅಲ್ಲೇ ನಿಂತ್ಕೊಂಡಿರ್ತಾಳೆ ಮೀನಾ. ಮೀನಾ ಅವ್ರು ಹಿಂಗೆ ಮಾತಾಡಿಸ್ಬೇಕು ಅಂತ ಸೂರ್ಯ ಅವ್ರನ್ನ ಕೈ ಮಾಡಿ ಹಿಂಗೆ ಕರಿತಾ ಇರ್ತಾಳೆ. ಆದರೆ ಸೂರ್ಯ ಅವ್ರ ಕಡೆ ನೋಡೋದೇ ಇಲ್ಲ, ಲಕ್ಷಣ ಇಲ್ಲ ಅವ್ರ ಕಡೆ ನೋಡ್ದೇ ಇದ್ದು ಇಲ್ಲಾರ್ದ ಥರ ನೋಡ್ದೇ ಹಂಗೆ ಹೋಗ್ತಾನೆ ಇರ್ತಾರೆ. ಹೋಗ್ತಾ ಇರ್ಬೇಕಂದ್ರೆ ಅಲ್ಲಿ ಮತ್ತೆ ಮೀನಾ ಏನು ಮಾಡ್ತಾಳೆ, ಅಳ್ತಾನೆ ಕೂತ್ಕೊಂಡ್ಬಿಡ್ತಾಳೆ. ಫುಲ್ ಒಂಥರ ಬೇಜಾರಾಗ್ಬಿಟ್ಟು ಅಳ್ತಾ ಇರ್ತಾಳೆ, ಏನು ಮಾಡೋದು ಅಂತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ.